ದಿನಾಂಕ 27-1-2025ರಂದು ಸಾಯಂಕಾಲ 5:30ರ ಸುಮಾರಿಗೆ ನಮ್ಮ ಪೊಲೀಸ್ನವರಿಗೆ ಒಂದು ಕೀರ್ತಿನಗರದ ಸಾರ್ವಜನಿಕರಿಂದ ಒಂದು ಫೋನ್ ಬರುತ್ತೆ.
ಕುಡಿದ ಮತ್ತಿನಲ್ಲಿ ಯುವಕನಿಗೆ ಕಲ್ಲಿನಿಂದ ತಲೆಗೆ ಹೊಡೆದು ಕೊಲೆಗೈದಿರುವ ಘಟನೆ ವಿಜಯಪುರದ ಕೀರ್ತಿ ಬಡಾವಣೆ ಖಬರಸ್ಥಾನದಲ್ಲಿ ನಡೆದ ಹತ್ಯೆ ಕುರಿತು ಬುಧವಾರ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ ಲಕ್ಷ್ಮಣ ನಿಂಬರಗಿ ಮಾಧ್ಯಮಕ್ಕೆ ಮಾಹಿತಿ ನೀಡಿದರು.
ಮುರ್ತುಜಾ ಖಾದ್ರಿ ದರ್ಗಾದ ಬಳಿ ಕಬ್ರಸ್ಥಾನ ಇದೆ. ಆ ಕಬ್ರಸ್ಥಾನದಲ್ಲಿ ಯಾರೋ ಇಬ್ಬರು ಆರೋಪಿತರು ಒಂದು ಶವವನ್ನು ಕದ್ದು ಮುಚ್ಚಿ ಹೂಳ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಬರುತ್ತೆ.
ಹತ್ಯೆಯಾದ ಶಿವರಾಜ್ ಶಿರಾಳಶೆಟ್ಟಿ ಹಾಗೂ ಯಾಸೀರ್ ಕಣ್ಣೂರ್ ಹಾಗೂ ಶೇಖರ್ ಮೂರು ಜನ ಬೈಪಾಸ್ ಹತ್ತಿರ ಮದ್ಯವನ್ನು ತೆಗೆದುಕೊಂಡು ಖಬರಸ್ಥಾನದಲ್ಲಿ ಕುಡಿಯುವಾಗ ಮದ್ಯದ ಅಮಲಿನಲ್ಲಿ ಮಾತಿಗೆ ಮಾತು ಬೆಳೆದು ಹತ್ಯೆಯಾಗಿದೆ.
ಆವಾಗ ಜಲನಗರ PSI ಮತ್ತು ನಮ್ಮ ಜಲನಗರದ ಸಿಬ್ಬಂದಿಯವರು ಅಲ್ಲಿ ಹೋಗಿ ನೋಡಿದಾಗ ಇಬ್ಬರು ವ್ಯಕ್ತಿಗಳು ಒಂದು ಶವವನ್ನು ನೆಲದಲ್ಲಿ ಹೂತಾಕ್ತಾ ಇರೋದು ಕಂಡು ಬರುತ್ತೆ.
ಯಾಸೀರ್ ತಪ್ಪಿಸಿಕೊಂಡಿದ್ದು, ಶೇಖರ್ನನ್ನು ಬಂಧಿಸಿ ವಿಚಾರಣೆ ಮಾಡಲಾಗುತ್ತಿದೆ ಎಂದು ಹೇಳಿದರು.
ದಿನಾಂಕ 27-1-2025ರಂದು ಸಾಯಂಕಾಲ 5:30ರ ಸುಮಾರಿಗೆ ನಮ್ಮ ಪೊಲೀಸ್ನವರಿಗೆ ಒಂದು ಕೀರ್ತಿನಗರದ ಸಾರ್ವಜನಿಕರಿಂದ ಒಂದು ಫೋನ್ ಬರುತ್ತೆ. ಮುರ್ತುಜಾ ಖಾದ್ರಿ ದರ್ಗಾದ ಬಳಿ ಕಬ್ರಸ್ಥಾನ ಇದೆ. ಆ ಕಬ್ರಸ್ಥಾನದಲ್ಲಿ ಯಾರೋ ಇಬ್ಬರು ಆರೋಪಿತರು ಒಂದು ಶವವನ್ನು ಕದ್ದು ಮುಚ್ಚಿ ಹೂಳ್ತಾ ಇದ್ದಾರೆ ಅನ್ನುವಂಥ ಒಂದು ಮಾಹಿತಿ ಬರುತ್ತೆ. ಆವಾಗ ಜಲನಗರ PSI ಮತ್ತು ನಮ್ಮ ಜಲನಗರದ ಸಿಬ್ಬಂದಿಯವರು ಅಲ್ಲಿ ಹೋಗಿ ನೋಡಿದಾಗ ಇಬ್ಬರು ವ್ಯಕ್ತಿಗಳು ಒಂದು ಶವವನ್ನು ನೆಲದಲ್ಲಿ ಹೂತಾಕ್ತಾ ಇರೋದು ಕಂಡು ಬರುತ್ತೆ. ಆವಾಗ ಹೋಗಿ.